Down, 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 down. Modi Shah ಮುರ್ದಾಬಾದ್. ಮುರ್ದಾಬಾದ್, ಮುರ್ದಾಬಾದ್. ಮೋದಿ ಶಾ ಮುರ್ದಾಬಾದ್. ಮುರ್ದಾಬಾದ್, ಮುರ್ದಾಬಾದ್. ಆರ್ ಎಸ್ ಎಸ್ ಹೋ ಬರ್ಬಾದ್. ಮುರ್ದಾಬಾದ್, ಮುರ್ದಾಬಾದ್. ಆರ್ ಎಸ್ ಎಸ್ ಹೋ ಬರ್ಬಾದ್. ಹೋ ಬರ್ಬಾದ್, ಹೋ ಬರ್ಬಾದ್. Communalism down, down. Down, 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 down. Communalism down, down. Down, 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 down. Inquilab Zindabad. ಜಿಂದಾಬಾದ್, ಜಿಂದಾಬಾದ್.
ಜಾತಿ ತಾರತಮ್ಯ ಮಾಡಬೇಡಿ ಅಂತ ಹೇಳ್ತಾರೆ, ಲಿಂಗ ಭೇದ ಮಾಡಬೇಡಿ ಅಂತಾರೆ. ಯಾವುದೇ ಭೇದವಿಲ್ಲದೆ ಎಲ್ಲರೂ ಸಮಾನವಾಗಿ ಘನತೆಯಿಂದ ಬದುಕಿ ಅಂತ ಹೇಳ್ಕೊಡ್ತಾರೆ. ಹಾಗಾಗಿ ನಾವು ಒಂದ್ಸಲ ಅಲ್ಲ, ಈ ಉಸಿರು ಇರೋವರೆಗೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾನೆ ಇರ್ತೀವಿ. ಎಲ್ರಿಗೂ ಜೈ ಭೀಮ್.
जोर से बोलो आजादी, मोदी सुन लो आजादी, आर एस एस से आजादी, ओ हिंदुत्व से आजादी, ओ मनुवाद से आजादी, बीजेपी से आजादी, चड्डी संघ से आजादी। जोर से बोलो आजादी। ಇದು ಅಂಬೇಡ್ಕರ್ ಬಯಸಿದ, ಇದು ಸಾವಿತ್ರಿ ಬಯಸಿದ, ಇದು ಗಾಂಧಿ ಬಯಸಿದ, ಇದು ಪೆರಿಯಾರ್ ಬಯಸಿದ, ಇದು ಟಿಪ್ಪು ಬಯಸಿದ. ಜೋರಾಗಿ ಹೇಳಿ.
ಸ್ವಲ್ಪ ಮೈಕ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸ್ವರ್ಗ ಇದ್ದಾರೆ, ನಮ್ಗೆ ಶಕ್ತಿ ಇದ್ದಾರೆ, ನಮ್ಮ ಗೌರವ, ನಮ್ಮ ಮರ್ಯಾದೆ, ನಮ್ಮ ಎಲ್ಲವೂ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿ ಇರ್ತಿರ್ಲಿಲ್ಲ. ನಿನ್ನೆ ಕೂಡ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಬಾಬಾ ಸಾಹೇಬ್ರು, because of Baba Saheb we are here, otherwise we were somewhere. ಎರಡು ಸಾವಿರ ವರ್ಷಗಳಿಂದ ನಾವು ಇವತ್ತು ಸಂವಿಧಾನ ಬರೋಕಿನ್ನ ಮುಂಚೆ ನಮ್ಮ ಪಾಡು ಏನಾಗಿತ್ತು, ಸಂವಿಧಾನ ಬಂದಾದ್ಮೇಲೆ ನಾವೇನಾಗಿದ್ದೀವಿ, ಕೇವಲ ಎಪ್ಪತ್ತೈದು ವರ್ಷಗಳಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ. ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಮಿತ್ ಶಾ ಅವರೇ, ನೀವು ನಿಮ್ಮ ಬುದ್ಧಿ, ನಿಮ್ಮ ಇಂಟರ್ನಲ್ ಮೈಂಡ್ ಏನಿದೆ ಅನ್ನೋದನ್ನ ನಿನ್ನೆ ನೀವು ಮೊನ್ನೆ ನೀವು ರಾಜ್ಯಸಭೆಯಲ್ಲಿ ಓಪನ್ ಮಾಡಿ ಹೇಳಿದಿರಿ. ಅದು ನಿಮ್ಮ ನಿಜವಾದ ಬುದ್ಧಿ, ಅದು ನಿಮ್ಮದು ಮತ್ತೆ ನಿಮ್ಮ ಸಂಘ ಪರಿವಾರದವ್ರದ್ದು ನಿಜವಾದ ಬುದ್ಧಿ, ಅದು ಇಂಟರ್ನಲ್ ಮೈಂಡ್, ಅದು ಅದು ಆಚೆ ಬಂದಿದೆ. ಇದನ್ನ ನೀವುಗಳು ತಿದ್ಕೋಬೇಕು. ನೀವೇನ ಇವತ್ತು ಆ, ಅಧಿಕಾರದಲ್ಲಿದ್ದೀರಿ, ಆ ಮತ್ತೆ ಇ ವಿ ಎಂ ಅನ್ನ ಬಳಸ್ಕೊಂಡು ನೀವು ಇವತ್ತು ಅಧಿಕಾರದಲ್ಲಿದ್ದೀರಿ. ನಿಮ್ಗೆ ಒಂದು ಮಾನ ಮರ್ಯಾದೆ ಅನ್ನೋದು ಇದ್ದಿದ್ರೆ ಬ್ಯಾಲೆಟ್ ಪೇಪರ್ ಅಲ್ಲಿ ನೀವು ಗೆದ್ದು ತೋರಿಸಿ. ಇವತ್ತು ಕೇಂದ್ರ ಭಾರತದ ಎಲ್ಲಾ ಜನತೆ ಬ್ಯಾಲೆಟ್ ಪೇಪರ್ ಅನ್ನ ಕೇಳ್ತಾ ಇದ್ದಾರೆ. ಇವತ್ತು ಯು ಎಸ್ ಎ ಕೂಡ ಇವತ್ತು ಮುಂದುವರೆದಂತ ದೇಶ ಕೂಡ ಇವತ್ತು ಬ್ಯಾಲೆಟ್ ಪೇಪರ್ ಅಲ್ಲಿ ಎಲೆಕ್ಷನ್ ಮಾಡುತ್ತೆ. ಆದ್ದರಿಂದ ಅಮಿತ್ ಶಾ ಅವರೇ, ನಿಮ್ಮ ಹಣೆ ಬರ ಏನಂತ ನಮ್ಗೆ ಗೊತ್ತಿದೆ. ಈಗಲೇ ನಮ್ಮ ನರಸಿಂಹಮೂರ್ತಿ ಸರ್ ಹೇಳಿದ್ರು ಅವಾಗ್ಲೇನೆ ಏನಂತ, ನಿಮ್ಮನ್ನ ಗುಜರಾತ್ ಸರ್ಕಾರ ಗಡಿಪಾರ್ ಮಾಡಿದ್ರಿ.
ಸು- ನಿಮ್ಮ ಹೈಕೋರ್ಟ್ ನಿಮ್ಮನ್ನು ಗಡಿಪಾರು ಮಾಡಿದ್ರಿ. ನೀವು ನಾಲಾಯಕ್ರಿ. ನೀವು ಈ ದೇಶದ ಒಬ್ಬ ಹೋಮ್ ಮಿನಿಸ್ಟರ್ ಅನ್ನೋದಕ್ಕೆ ನೀವು ಒಬ್ಬ ನಾಲಾಯಕ್ ವ್ಯಕ್ತಿ. ನಿಮಗೆ ನಿಮ್ಮ ಒಂದು ಘನತೆಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇಷ್ಟೊಂದು ಕನಿಷ್ಠವಾಗಿ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಪದವಿ, ನಿಮ್ಮ ಪದವಿಯ ಗೌರವ ಏನಂತ ನೀವು ತಿಳ್ಕೋಬೇಕು. ಈ ನಿಮ್ಮ ಒಂದು ದೊಡ್ಡ ಪದವಿ, ಇವತ್ತು ಹೋಮ್ ಮಿನಿಸ್ಟರ್ ನಿನ್ನೆ ಏನ್ ಸಂವಿಧಾನದ ಬಗ್ಗೆ ಮಾತುಗಳು ಮುಗೀತಾ ಇತ್ತು. ಎಂಬತ್ತು ಜನಕ್ಕೆ ಅವಕಾಶ ಕೊಟ್ಟಿದ್ರು ಟೋಟಲ್ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಎಂಬತ್ತು ಜನಕ್ಕೆ. ಸಂವಿಧಾನದ ಎಪ್ಪತ್ತೈದು ವರ್ಷದ ಪೂರೈಕೆ ಸಂದರ್ಭದಲ್ಲಿ ಎಪ್ಪತ್ತೈದು ಜನಕ್ಕೆ ಮಾತಾಡಿ ಕೊಟ್ಟಾಗ ಸಮಾಪ್ತಿಯ ಸಮಾರಂಭ ಅದು. ಆ ಸಮಯದಲ್ಲಿ ನೀವು ಒಬ್ಬರು ಹೋಮ್ ಮಿನಿಸ್ಟರ್, ನೀವು ಈ ತರ ಮಾತಾಡೋದಾದ್ರೆ ಇವತ್ತು ದೇಶದಲ್ಲಿ, ಇವತ್ತು ಕೇವಲ ಇಲ್ಲ ಅಷ್ಟೇ ಅಲ್ಲ, ಎಲ್ಲಾ ರಾಜ್ಯಗಳಲ್ಲಿ, ಎಲ್ಲಾ ಜಿಲ್ಲೆಗಳಲ್ಲಿ, ಹಳ್ಳಿಗಳಲ್ಲಿ ನಿಮ್ಮ ವಿರುದ್ಧ ಹೋರಾಟಗಳು ನಡೀತಾ ಇದಾವೆ. ನೀವು ರಾಜೀನಾಮೆ ಕೊಡೋವರೆಗೂ ನಾವು ಈ ದೇಶದ ಜನತೆ ಬಿಡೋದಿಲ್ಲ. ಇನ್ನು ನಮ್ಮ ದಲಿತರು ರೆಡಿ ಆಗ್ತಾ ಇದ್ದಾರೆ. ನಿಮ್ಮನ್ನ ನಿಮ್ಮ ಒಂದು ಸ್ಥಾನದಿಂದ ಇಳಿಸೇ ಇಳಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.